ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ನಗರದ ತಾಳೂರು ರಸ್ತೆಯಲ್ಲಿ ಬಿಜೆಪಿಯ ಭರ್ಜರಿ ಪ್ರಚಾರ. ಮೋದಿಯವರ ಕೈ ಬಲಪಡಿಸಲು ಶ್ರೀರಾಮುಲು ಗೆಲುವಿಗೆ ಕರೆ. ನಮ್ಮ ರಾಜ್ಯ ರಾಮರಾಜ್ಯವಾಗಬೇಕಾದರೆ ಕಾಂಗ್ರೆಸ್ ಪಕ್ಷ ಬೆಂಬಲಿಸಿ, ಕಾಂಗ್ರೆಸ್ ಮುಖಂಡರ ಸಭೆಯಲ್ಲಿ ಸಚಿವರ ಮನವಿ. ಬಳ್ಳಾರಿಯ ವಿವಿಧ ದೇಗುಲಗಳಲ್ಲಿ ರಾಮನವಮಿಯ ಆಚರಣೆ. ಬೆಳಿಗ್ಗೆಯಿಂದಲೇ ನಡೆದ ವಿವಿಧ ಪೂಜಾ ಕಾರ್ಯಕ್ರಮಗಳು. 500 ವರ್ಷಗಳ ನಂತರ ಅಯೋಧ್ಯೆಯ ಶ್ರೀರಾಮನ ಜನ್ಮಸ್ಥಳದಲ್ಲಿ ಐತಿಹಾಸಿಕ ಘಟನೆಯೊಂದು ಸಂಭವಿಸಿದ್ದು, ಸೂರ್ಯನ ಕಿರಣ ಬಾಲರಾಮನ ಹಣೆಗೆ ಸ್ಪರ್ಶಿಸಿದೆ. ಶ್ರೀರಾಮನವಮಿಯ ಪುಣ್ಯ ದಿನದಂದು ಅಪೂರ್ವ ಕ್ಷಣಕ್ಕೆ ಬಾಲರಾಮನು ಸಾಕ್ಷಿಯಾಗಿದ್ದಾನೆ. ಹೌದು, ಶ್ರೀರಾಮನ ಜನ್ಮಸ್ಥಳ ಅಯೋಧ್ಯೆಯಲ್ಲಿ ಸಾವಿರಾರು ಭಕ್ತರು ಭಕ್ತಿ ಬಿಂದೇಳುವ ಕ್ಷಣದಲ್ಲಿ ಇಂದು ಶ್ರೀರಾಮನ ಹಣೆಗೆ ಸೂರ್ಯ ರಶ್ಮಿಯ ಚುಂಬನವಾಯಿತು. ಇಂದು ಬೆಳಗ್ಗೆ 11:58 12:03 ಸಮಯದಲ್ಲಿ ಸೂರ್ಯನ ಕಿರಣ ಬಾಲರಾಮನ ಹಣೆಯನ್ನ ಸ್ಪರ್ಶಿಸಿತು. ಶ್ರೀರಾಮನ ಹಣೆಯನ್ನು ಸೂರ್ಯಕಿರಣ ಸ್ಪರ್ಶಿಸುತ್ತಿದ್ದಂತೆ ಮಂದಿರದಲ್ಲಿ ನೆರೆದಿದ್ದ ಸಾವಿರಾರು ಭಕ್ತರು ಅಪರೂಪದ ಕ್ಷಣ ಕಂಡು ಪುಳಕಿತಗೊಂಡರು. ಜೊತೆಗೆ ಪ್ರಭು ಜೈ ಶ್ರೀರಾಮ್ ಎಂಬ ಜಯಘೋಷ ಮುಗಿಲು ಮುಟ್ಟಿತು. ಸೂರ್ಯನ ಕಿರಣ ಬಾಲರಾಮನನ್ನ ಸ್ಪರ್ಶಿಸುತ್ತಿದ್ದಂತೆ ಅಯೋಧ್ಯೆಯಲ್ಲಿ ಮಹಾಮಂಗಳಾರತಿಯೂ ನಡೆಯಿತು. ರಾಮನವಮಿ ಹಿನ್ನೆಲೆಯಲ್ಲಿ ವಿಶೇಷ ಅಲಂಕಾರ ಮತ್ತು ಶೃಂಗಾರದಲ್ಲಿ ಬಾಲರಾಮನ ವಿಗ್ರಹ ಕಂಗೊಳಿಸುತ್ತಿತ್ತು. ಬಾಲರಾಮನ ವಿಗ್ರಹವನ್ನ ನೋಡುತ್ತಿದ್ದಂತೆ ಭಕ್ತರು ಭಕ್ತಿಯ ಪರವಶದಲ್ಲಿ ಮಿಂದು ಧನ್ಯರಾದರು. 500 ವರ್ಷಗಳ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಸೂರ್ಯಾಭಿಷೇಕ ನಡೆದಿದೆ ಎಂಬುದು ವಿಶೇಷ. ಇಂದು ಶ್ರೀರಾಮನವಮಿ ಅಂಗವಾಗಿ ನಗರದ ಮೋತಿ ವೃತ್ತದಲ್ಲಿರುವ ದೇವಸ್ಥಾನದಲ್ಲಿ ಶ್ರೀರಾಮನಿಗೆ ಪಂಚಾಮೃತ ಅಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಬಳ್ಳಾರಿ ನಗರದ ಮೋತಿ ವೃತ್ತದಲ್ಲಿರುವ ಶ್ರೀರಾಮ ದೇವಸ್ಥಾನ ಸೇರಿದಂತೆ ವಿವಿಧ ರಾಮನ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಯಿತು. ಅಂತೆಯೇ ಮೋತಿ ವೃತ್ತದಲ್ಲಿರುವ ಶ್ರೀರಾಮ ದೇವಸ್ಥಾನದಲ್ಲಿ ಶ್ರೀ ಸೀತಾರಾಮನಿಗೆ ವಿಶೇಷ ಅಲಂಕಾರಗಳು, ವಿವಿಧ ಪೂಜಾ ಕಾರ್ಯಕ್ರಮಗಳು ಸೇರಿದಂತೆ ಇನ್ನಿತರ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಅಲ್ಲದೆ ರಾಮ ಹಾಗೂ ಸೀತೆಯ ಮೂರ್ತಿಗಳಿಗೆ ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕ ಸೇರಿದಂತೆ ಇನ್ನಿತರೆ ಅಭಿಷೇಕಗಳನ್ನು ಮಾಡಲಾಯಿತು. ಇದೇ ವೇಳೆ ದೇವಸ್ಥಾನದ ಕಮಿಟಿ ಸದಸ್ಯರು ಮಾತನಾಡಿದ್ದು ಹೀಗೆ.
ಆ ಥರ ಅವತ್ತಿಂದ ಇವತ್ತುವರೆಗೆ ಇವತ್ತು ನವಮಿ, ಶ್ರೀರಾಮ ನವಮಿ ಭಾರಿ ವಿಶೇಷ ದಿವಸ ಇದು. ಆ ಕಾರಣ ನಮ್ಮ ಸಮಾಜದ ಸೂರ್ಯವಂಶ ಕ್ಷತ್ರಿಯ ಹಿಂದೂ ಕಾಟಿಕ ಸಮಾಜದ ದೇವಸ್ಥಾನದಲ್ಲಿ 250 ವರ್ಷದ ಹಳೆ ಕಟ್ಟಡ ದೇವಸ್ಥಾನ ಇದು. ಅಂದಿನಿಂದ ಶ್ರೀರಾಮನವಮಿ ವಜ್ರಮಣಿಯಿಂದ ಆಗ್ತಾ ಇದೆ, ಆಚರಿಸಲಾಗ್ತಾ ಇದೆ. ಇಲ್ಲಿ ಪ್ರತಿ ವರ್ಷ ಪಂಚಾಮೃತ ಅಭಿಷೇಕ, ಪ್ರೊಸೆಷನ್ ಸಂಜೆ, ಆಮೇಲೆ ಬೆಳಿಗ್ಗೆ ತಿರ್ಗಾ ಕಲ್ಯಾಣ, ತೊಟ್ಲು ಸೇವೆ, ಮತ್ತು ಮಾರನೇ ದಿವಸ ಎಲ್ಲರೂ ಸರ್ವರಿಗೂ ಅನ್ನ ಸಂತರ್ಪಣೆ ಆಗ್ತಾ ಇತ್ತು ನಿತ್ಯ. ಈ ವರ್ಷ ನಮ್ಮ ಎಲೆಕ್ಷನ್ ಕೋಡ್ ಆಫ್ ಕಾಂಡಕ್ಟಿಂದ ನಮಗೆ ಒಂದೆರಡು ಮೂರು ಕಾರ್ಯಕ್ರಮ ಮಾಡಲಿಕ್ಕೂ ಆಗಿಲ್ಲ. ಆ ಕಾರಣ ಈ ವರ್ಷವೂ ವಜ್ರಮಣಿಯಿಂದ ಪಂಚಾಮೃತ ಅಭಿಷೇಕ ಮತ್ತು ಕಲ್ಯಾಣವನ್ನು ಆಚರಿಸಿದ್ದೀವಿ. ಆ ಥರನೇ ನಮ್ಮ ದೇವಸ್ಥಾನದ ಕಟ್ಟಡವನ್ನು ಪುನರ್ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತೆ. ಅಯೋಧ್ಯೆ ಮಾದರಿಯಲ್ಲಿ ಇಲ್ಲಿನೂ ಒಂದು ರಾಮ ಮಂದಿರ ಆಗ್ತಾ ಇದೆ. ಇದು ನಮ್ಮ ಭಾರತದ ಪ್ರತಿಯೊಂದು ಹಳ್ಳಿ ಹಳ್ಳಿ ಆಗಬೇಕಂತ ನಮ್ಮ ಎಲ್ಲರ ಭಾರತೀಯರ ಆಕಾಂಕ್ಷೆ ಮತ್ತು ಇಚ್ಛೆ.
ಇಂದು ಬೆಳಗ್ಗೆ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಅವರು ನಗರದ ವಿವಿಧೆಡೆ ಭರ್ಜರಿ ಪ್ರಚಾರ ನಡೆಸಿದರು. ನಗರದ ತಾಳೂರು ರಸ್ತೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಅವರು ಮಾಜಿ ಶಾಸಕ ಜಿ ಸೋಮಶೇಖರ ರೆಡ್ಡಿ, ಮಹಿಳಾ ಧುರೀಣೆ ಲಕ್ಷ್ಮೀ ಅರುಣ, ಪಾಲಿಕೆ ಸದಸ್ಯರಾದ ಹನುಮಂತ ಗುಡಿಗಂಟಿ, ಶ್ರೀನಿವಾಸ್ ಮೋತ್ಕರ್ ಸೇರಿದಂತೆ ಇನ್ನಿತರರು ಭರ್ಜರಿ ಪ್ರಚಾರ ಕೈಗೊಂಡರು. ಈ ವೇಳೆ ಮಾತನಾಡಿದ ಶ್ರೀರಾಮುಲು, ಲಕ್ಷ್ಮೀ ಅರುಣ ಹಾಗೂ ಸೋಮಶೇಖರ ರೆಡ್ಡಿ ಅವರು ಮಾತನಾಡುತ್ತಾ ಈ ಬಾರಿ ಬಿಜೆಪಿ ಮತ ನೀಡುವ ಮೂಲಕ ಮೋದಿಯವರ ಕೈ ಬಲಪಡಿಸಬೇಕು ಎಂದರಲ್ಲದೆ, ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿಯಾದರೆ ಭಾರತವು ವಿಶ್ವಗುರು ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ನಿಟ್ಟಿನಲ್ಲಿ ಕಮಲದ ಗುರುತಿಗೆ ಮತ ನೀಡಿ ಎಂದು ತಿಳಿಸಿದರು. Ballari ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿಗಳಾಗಿ ಇಬ್ಬರು ಹಾಗೂ ಬಿಎಸ್ಪಿ ಪಕ್ಷದ ವತಿಯಿಂದ ಒಬ್ಬರು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. Ballari ಲೋಕಸಭಾ ಕ್ಷೇತ್ರದಲ್ಲಿ ದಿನೇ ದಿನೇ ಉಮೇದುವಾರರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇಂದು ಸುಮಾರು 4 ಅಭ್ಯರ್ಥಿಗಳು ತಮ್ಮ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಸ್ವತಂತ್ರ ಅಭ್ಯರ್ಥಿಗಳಾಗಿ ಅರುಣ್ ಹಿರೇಹಾಳ್, ವೈ ಹನುಮಂತಪ್ಪ, ಬಿಎಸ್ಪಿ ಪಕ್ಷದ ಕೊಳಗಲ್ ಕೃಷ್ಣಪ್ಪ, ಪ್ರಹಾರ ಜನಶಕ್ತಿ ಪಾರ್ಟಿಯ ಮಂಜುನಾಥ್ ಗೋಸಾಲ್ ಇಂದು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಈ ವೇಳೆ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ಅಭ್ಯರ್ಥಿಗಳು ಏನ್ ಹೇಳಿದ್ದಾರೆ ನೋಡಿ.
ಪ್ರಹಾರ ಜನಶಕ್ತಿ ಪಾರ್ಟಿಯಿಂದ ಇವತ್ತು ನಾಮಿನೇಷನ್ ಮಾಡಿದ್ದೀವಿ ನಾವು. ನಮ್ಮ ಪಾರ್ಟಿಯಿಂದ ನಮಗೆ ಗುರುತಿಸಿ ನಮಗೆ ಒಂದು ಬಿ ಫಾರಮ್ ಕೊಟ್ಟಿದ್ದಾರೆ. ಇವತ್ತು ನಾಮಿನೇಷನ್ ಮಾಡಿದ್ದೀನಿ. ಇಲ್ಲ, ಜನ ನಮ್ಮ ರೈತರಿಗೆ ಭಾಳ ಅನ್ಯಾಯ ಆಗ್ತಾಯಿದೆ. ಎಲ್ಲ ಕಾರ್ಮಿಕರಿಗೆ ಸಿಗೋ ಸವಲತ್ತು ಸಿಗ್ತಾಯಿಲ್ಲ. ರೈತರು ಸಾಲ ಮನ್ನಾ ಮಾಡ್ಬೇಕಂತೇಳಿ ಯಾವ ಸರ್ಕಾರವೂ ಮಾಡ್ತಾಯಿಲ್ಲ. ಈಗ ನಮ್ಮ ಪಕ್ಷನೂ ನಾವು ರೈತರ ಪರವಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇದೆ ಸರ್, ನನಗೆ ನನ್ನ ಮತದಾರ ಇದ್ದಾರೆ, ನಮ್ಮ ಕೈ ಬಿಡಲ್ಲ ಅಂತ ನನಗೆ ಗ್ಯಾರಂಟಿ ಇದೆ. ನಾವು ಮೊದಲಿಂದನೇ ಜನ ಸೇವೆ ಮಾಡ್ಕೊಂತ ಬಂದಿದ್ದೀವಿ. ನಮಗೆ ಗ್ಯಾರಂಟಿ ಇದೆ, ಗೆದ್ದೀತೀವಿ ಅಂತ ಗ್ಯಾರಂಟಿ ಇದೆ ನನಗೆ.
24 ಎಲೆಕ್ಷನ್ಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇವತ್ತು ನಾವು ನಮ್ಮ ನಾಮಿನೇಷನನ್ನು ಸಬ್ಮಿಟ್ ಮಾಡಿದ್ದೀವಿ.
ಸರ್, ನಿಮ್ಮ ಹಿನ್ನೆಲೆ ಸರ್?
ಸೊ ನಾನು ವೃತ್ತಿಯಿಂದ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದೇನೆ ಎಲೆಕ್ಟ್ರಾನಿಕ್ ಇಂಡಸ್ಟ್ರಿಯಲ್ಲಿ. ನನ್ನ ವಿದ್ಯಾಭ್ಯಾಸ BE ಮಾಡಿ MTech ಮಾಡಿದ್ದೇನೆ ಮತ್ತು ಹಲವಾರು ವರ್ಷ ಆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿ ಒಂದು ಸೋಷಲ್ ಮತ್ತು ಲೀಗಲ್ ಆ್ಯಕ್ಟಿವಿಸ್ಟ್ ಆಗಿಯೂ ನಾನು ಸೇವೆ ಮಾಡಿದ್ದೇನೆ. ಸೊ ಹಿನ್ನೆಲೆಯಿಂದ ಒಬ್ಬ ಇಂಜಿನಿಯರ್ ಆಗಿ ಈಗ ಒಂದು ರಾಜಕೀಯ ಜವಾಬ್ದಾರಿ ತಗೊಳ್ಳಲು ಮುಂದೆ ಬಂದಿದ್ದೇನೆ.
ಸರ್, ರಾಜಕೀಯ ಬರೋ ಉದ್ದೇಶ?
ಸರ್, ಉದ್ದೇಶ ಏನಂದರೆ ಒಂದು ಹೊಸತನ ಅವಶ್ಯಕತೆ ಇದೆ. ಈಗ ನೀವು ಎಲ್ಲರಿಗೂ ಗೊತ್ತಿದ್ದಂಗೆ ಯಾವ ಥರ ಒಂದು ನಮ್ಗೆ ಬದಲಾವಣೆ ಬೇಕಾಗಿದೆ, ಒಂದು ಪಕ್ಷ ಬದಲಿ ಮಾಡಬೇಕು ಅಥವಾ ಒಂದು ವ್ಯಕ್ತಿ ಬದಲಿ ಮಾಡೋದು ಒಂದು ಅವಶ್ಯಕತೆ ಇರೋದ್ರಿಂದ ನಾನೊಂದು ಯೋಚನೆ ಮಾಡಿ ನನ್ನಿಂದ ಒಂದು ಏನು ಬದಲಾವಣೆ ಮಾಡ್ಲಿಕ್ಕೆ ಬರುತ್ತೆ ಅಥವಾ ಒಂದು ಏನು ಹೊಸತನ ತರಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಮುಂದೆ ಬಂದಿದ್ದೀನಿ. ಈ ಟೆಕ್ನೋ ಲೀಗಲ್ ಪಾಲಿಟಿಕ್ಸ್ ಅಂತ ನಾನು ಅದನ್ನು ಅತಿ ಅವಶ್ಯಕತೆ ಇದೆ ಅಂತ ಭಾವಿಸ್ತೇನೆ. ಸೊ ಟೆಕ್ನಾಲಜಿ, ಕಾನೂನು ಮತ್ತು ಸಂವಿಧಾನದಿಂದ ನಾವು ಒಂದು ಬದಲಾವಣೆ ತರಲು ಸಾಧ್ಯ ಇದೆ. ಮತ್ತು ಈಗ ನಾವು ಹಲವಾರು ಕಡೆ ನೋಡ್ತಾ ಇರೋದು ಏನು ಅಂತಂದರೆ ವ್ಯಕ್ತಿ ವಿರೋಧಿ ಅಥವಾ ಪಾರ್ಟಿ ವಿರೋಧಿ ಮಾತುಗಳನ್ನೇ ನೋಡ್ತಾ ಇದ್ದೀವಿ. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ಒಂದು ಜನಸಾಮಾನ್ಯರ ಒಂದು ಏನು ತೊಂದರೆ ಇದೆ, ಈಗ ನಮ್ಮ ballari ಜಿಲ್ಲೆಗೆ ಏನು ಬೇಕು, ಯಾವ ರೀತಿಯಿಂದ ನಾವು ಮುಂದಿನ ಒಂದು ಪೀಳಿಗೆಗೆ ಏನೋ ಒಂದು ಒಳ್ಳೆಯ ಒಂದು ಫೌಂಡೇಶನ್ ಆಗಿರ್ಬೋದು ಅಥವಾ ಹೆಲ್ತ್ ಸೆಕ್ಟರ್ ಆಗಿರ್ಬೋದು, ರೈತರಿಗಾಗಿ ನಾವು ಏನು ಮಾಡ್ಬೋದು, ಯಾಕಂದರೆ ಅದು ರೈತರಿಗೆ ಒಂದು ಬೆಂಬಲ ಬೇಕಾಗಿದೆ. ಸೊ ಆ ಎಲ್ಲ ಒಂದು ರೀತಿಯ ಹೊಸತನದ ಒಂದು ರಾಜಕಾರಣಕ್ಕೆ ಅವಕಾಶ ಮಾಡಿಕೊಳ್ಳಲು ನನಗೆ ಒಂದು ಆ ಸಾಧ್ಯತೆ ಇದೆ ಅಂತ ಒಂದು ನಂಬಿಕೆ ಬಂದಿದೆ. ಸೊ ಹಾಗಾಗಿ ಒಂದು ಜವಾಬ್ದಾರಿ ತೊಗೊಂಡು ಮುಂದೆ ಬಂದಿದೆ.
ನಮ್ಮ ಹೆಸರು ವಾಲ್ಮೀಕಿ ಕೃಷ್ಣಪ್ಪ ಅಂತೇಳಿ, ಕೊಳಗಲ್ಲು. ನಾವು BSP Lok Sabha Ballari Vijayanagara Lok Sabha ಅಭ್ಯರ್ಥಿಯಾಗಿ ಈ ಒಂದು ನಾಮಪತ್ರ ಸಲ್ಲಿಸಿರುತ್ತೇನೆ. ಮತಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ತಮ್ಮ ಅಮೂಲ್ಯವಾದ ಮತವನ್ನು ವಾಲ್ಮೀಕಿ ಕೃಷ್ಣಪ್ಪಾದ ನನಗೆ BSP Bahujan ಸಮಾಜ ಪಾರ್ಟಿಯ ಆನೆ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಮತ್ತು ಹಾಕಿಸಿರೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನಮ್ಮ ರಾಜ್ಯ ರಾಮರಾಜ್ಯ ಆಗಬೇಕಾದರೆ ಅದು ಕೇವಲ ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಹಾಗೂ ಸಹಕಾರ ಸಚಿವ ಕೆಎನ್ ರಾಜಣ್ಣ ತಿಳಿಸಿದರು. ತುಮಕೂರು ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಮುಖಂಡರ ಸಭೆ ನಡೆಸಿದ ಸಚಿವರು ಶ್ರೀರಾಮನವಮಿಯ ಶುಭಾಶಯವನ್ನ ಕೋರಿ ಮಾತನಾಡುತ್ತಾ, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮುದ್ದ ಹನುಮೇಗೌಡರು ಜಯಶೀಲರಾಗಲು ಮುಖಂಡರು ಹಾಗೂ ಕಾರ್ಯಕರ್ತರು ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬುದನ್ನು ತಿಳಿಸಿದರಲ್ಲದೆ, ನಮ್ಮ ರಾಜ್ಯ ರಾಮರಾಜ್ಯವಾಗಬೇಕಾದರೆ ಪ್ರತಿಯೊಬ್ಬರೂ ಕಾಂಗ್ರೆಸ್ ಅನ್ನ ಬೆಂಬಲಿಸಲೇಬೇಕು. ಈಗಾಗಲೇ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ 5 ಗ್ಯಾರಂಟಿಗಳನ್ನು ಜಾರಿಗೊಳಿಸಿದ್ದು, ಇದರಿಂದ ಸಾಕಷ್ಟು ಬಡವರಿಗೆ ಅನುಕೂಲವಾಗುತ್ತಿದೆ. ಅದೇ ರೀತಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಸಾಕಷ್ಟು ಜನಪರ ಕೆಲಸಗಳು ನಡೆಯಲಿವೆ ಎಂದು ತಿಳಿಸಿದರು.
ಶ್ರೀರಾಮನವಮಿಯನ್ನ ಇಡೀ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ.
ನಾವು ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಶ್ರೀರಾಮ ನಮ್ಮ ಚರಿತ್ರೆಯಲ್ಲಿ ಶ್ರೀರಾಮ ಅಂದ ತಕ್ಷಣ ಸತ್ಯ, ಧರ್ಮ ಮತ್ತು ಸಮಾನತೆ, ಎಲ್ಲ ಪ್ರಜೆಗಳ ಯೋಗಕ್ಷೇಮ, ಅದು ಬಹಳ ಮುಖ್ಯ. ಇವತ್ತು ನಾವೇನು ಸಂವಿಧಾನದಲ್ಲಿ ಸಮಾನತೆಯನ್ನು ಕೊಟ್ಟಿದ್ದೇವೆ, ಶ್ರೀರಾಮನ ಕಾಲದಲ್ಲಿ ಎಲ್ಲ ಪ್ರಜೆಗಳಿಗೂ ಸಮಾನತೆ ಸಿಗಬೇಕು ಅನ್ನುವಂಥದ್ದು. ಅದಕ್ಕೆ ರಾಮರಾಜ್ಯ ಆಗಬೇಕಪ್ಪ ಅಂತ ಹೇಳೋದು. ರಾಮರಾಜ್ಯ ಅಂತ ಹೇಳಿದರೆ ಎಲ್ಲರಿಗೂ ಕೂಡ ಜೀವನದಲ್ಲಿ ಸಮಾನತೆ ಇರಬೇಕು, ಗೌರವ ಇರಬೇಕು, ಸ್ವಾಭಿಮಾನದ ಬದುಕಿರಬೇಕು ಅನ್ನೋದು ರಾಮರಾಜ್ಯದ ಕಲ್ಪನೆ. ಹಾಗಾಗಿ ಶ್ರೀರಾಮ ಯಾರೋ ಒಬ್ಬರಿಗೆ ಒಂದು ವರ್ಗಕ್ಕೋಸ್ಕರ ಆಗಲಿ, ಒಂದು ರಾಜಕೀಯ ಪಕ್ಷಕ್ಕಾಗಲಿ ಸೇರಿದವನಲ್ಲ.
ನಾವು ಮಾಡ್ಬೇಕಾಗ್ತದೆ. ಆದ್ರಿಂದ ಯಾವುದೇನೇ ಇದ್ರೂ ಕೂಡ ನಾವು ನಮ್ಮ ನಮ್ಮ ಮಾತುಗಳನ್ನ ಯಾರು ಕೇಳ್ತಾರೆ, ಯಾವ ಊರಲ್ಲಿದ್ದಾರೆ, ಬಂಧುಗಳಿರ್ಬೋದು, ಸ್ನೇಹಿತರುಗಳಿರ್ಬೋದು, ಯಾವ್ಯಾವ ಊರಲ್ಲಿದ್ದಾರೆ, ಎಲ್ಲೆಲ್ಲಿದ್ದಾರೆ, ನಾವು ಅವರನ್ನ ಭೇಟಿ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ಬೇಕು. ಮುದ್ದಹನುಮೇಗೌಡರು ನಿಂತಿರ್ಬೋದು, ಮುದ್ದಹನುಮೇಗೌಡರು ಕಾಂಗ್ರೆಸ್ ಪಕ್ಷದ ಒಂದು ನಿಮಿತ್ತ ಅಷ್ಟೇ. ಆದ್ರೆ ಗೆಲುವು ಸೋಲು ನಮ್ಮೆಲ್ಲರ ಮಾನ ಮರ್ಯಾದೆ ಪ್ರಶ್ನೆ ಅಂತೇಳಿ ನಾವು ಹೋರಾಟ ಮಾಡ್ತೀವಿ. ಈಗೆಲ್ಲ ಯುವಕರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಹೆಚ್ಚು ಹೆಚ್ಚು ಬಿಜೆಪಿಯವರು ಮಾಡ್ತಾರೆ. ಸುಳ್ಳು ಸುಳ್ಳು ಹೇಳೋದು. ಇದುವರೆಗೆ 10 ವರ್ಷದಿಂದ ಬಿಜೆಪಿಯಿಂದ ಏನಾದ್ರೂ ಒಂದು ಅನುಕೂಲ ಯಾರಿಗಾದ್ರೂ ಯಾವ ಊರಲ್ಲಾದ್ರೂ ಆಗಿದ್ದಿದ್ರೆ ಹೇಳ್ರು, ಏನಾರ ಮನೆಯವ್ರಿಗಾಗ್ಲಿ ಅಥವಾ ಇವ್ರಿಗಾಗ್ಲಿ ಸಮಾಜಕ್ಕಾಗ್ಲಿ ಯಾವ್ದಾರ ಒಂದ ಬರೀ ಸುಳ್ಳು ರೈತರ ಹೆಸರು ಹೇಳೋದು. ಈ ಶ್ರೀರಾಮನ್ ದೇವಸ್ಥಾನ ಕಟ್ಸ್ಬೇಕು, ನಾವು ಎಲ್ಲ ಅದಕ್ಕೆ ಕೊಡುಗೆ ಕೊಟ್ಟಿದ್ದೀವಿ. ಏನ್ ಶ್ರೀರಾಮ ಇವರ ಅಪ್ಪನ ಆಸ್ತಿ ಅಲ್ಲ, ನಮ್ಮೆಲ್ಲರ ಆಸ್ತಿನೂ ಕೂಡ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.